ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರವೆಂಬುವುದೊಂದು ಸಾಗುವ ಟ್ರೈನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೈನ. ಯಾತಕ ಶೋಕಿ ಮಾಡತಿ ಗಳಿಕಿ, ಯಾತಕ ಶೋಕಿ ಮಾಡತಿ ಗಳಿಕಿ, ಸಾವು ಬರುವುದು ನಿಮ್ಮನ್ನು ಹುಡುಕಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಕ ಬಂದಿದಿ ಸಂತಿ. ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಕ ಬಂದಿದಿ ಸಂತಿ. ಸಂತಿ ತೀರಿ ಮುಗಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ. ಸಂತಿ ತೀರಿ ಮುಗಿದ ಬಳಿಕ ಗ್ವಾಡಿಗೆ ಹೋಗಿ ಕುಂತಿ. ಕಟ್ಟಿದು ಮನಿಯ ಇಲ್ಲೇ ಬಿಟ್ಟಿ, ಕಟ್ಟಿದ ಬುತ್ತಿಯು ಇಲ್ಲೇ ಬಿಟ್ಟಿ, ಕಡೆಗೂ ನೀನಾದೆ ಕರೆಂಟ್ ಇಲ್ದ ತಂತಿ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮನಿಯಾಗ. ಸವಿಯ ನುಂಡಿ ಸಂಸಾರದೊಳಗ, ಗಳಿಕಿ ಮಾಡುವ ಅಬ್ಬರದೊಳಗ. ಸವಿಯ ನುಂಡಿ ಸಂಸಾರದೊಳಗ, ಗಳಿಕಿ ಮಾಡುವ ಅಬ್ಬರದೊಳಗ, ಹತ್ತಲಿಲ್ಲ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ. ಹತ್ತಿತಲ್ಲ ನಿನಗೊಂದು ರೋಗ, ಅದು ಯಮನು ಹಾಕುವ ಹಗ್ಗ.
ಬಸವಣ್ಣ ಪಾದ ಇದೆ ಕಡಿಯಂದು, ಬಸವಣ್ಣ ಪಾದ ಇದೆ ಕಡಿಯಂದು ತಿಳ್ಕೊಂಡು ನಡೆಯೋ ನೀ ಮನದಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ,ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮಣಿಯಾಗ, ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮಣಿಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತಿಲ್ದೆ ಕೂಡುದೈತಿ ಜಂತಿಲ್ದ ಮಣಿಯಾಗ.